ಮೊದಲು ಒಂದು ಮಿಕ್ಸರ್ ಜಾರ್ಗೆ ಅನ್ನನ ಹಾಕ್ಕೊಂಡು, ಅನ್ನ ಫ್ರೆಶ್ ಆಗಿದ್ರೂ ಓಕೆನೇ ಅಥವಾ ರಾತ್ರಿದಾದರೂ ಓಕೆನೇ, ಅದಕ್ಕೆ ಒಂಚೂರು ಉಪ್ಪು ಒಂಚೂರು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಆ ಪೇಸ್ಟ್ ಮಾಡಿರೋದನ್ನು ಒಂದು ಬಾಣಲಿಗೆ ಹಾಕಿ ಸ್ವಲ್ಪ ನೀರು ಹದ ಎಷ್ಟು ಬೇಕೋ ಅಷ್ಟು ಹದಕ್ಕೆ ಬೇಕಾಗಿರುವಂತಹ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟು. ಅದನ್ನು ಈಗ ಬೇಯೋದಕ್ಕೆ ಇಟ್ಕೊಳ್ಬೇಕು. ಆ ಬಾಣಲಿಲೇ ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ, ಪಾತ್ರೆನೇ ಇಟ್ಕೊಳ್ಬೋದು ಅಂತ. ಬಾಣಲಿ ಇಟ್ಕೊಂಡ್ರೆ ಗಂಟಾಗದೇ ಇರೋಂಗೆ ತಿರುவோದಕ್ಕೆ ಈಸಿ ಆಗುತ್ತೆ. ಕೆಲವೊಬ್ಬರಿಗೆ ಪಾತ್ರೆಯಲ್ಲಿ ತಿರುவோದಕ್ಕೆ ಬರೋದಿಲ್ಲ, ಸೊ ಬಾಣಲಿ ಇಟ್ಕೊಂಡ್ರೆ ಬೆಟರು. ಈಗ ಇದನ್ನು ಗಂಟಾಗದೇ ಇರೋಂಗೆ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಇದು ಕುದಿ ಹತ್ತಿದ ಮೇಲೆ ಹಿಟ್ಟು ಹಾಕಬೇಕು, ಅಲ್ಲಿವರೆಗೂ ಹಿಟ್ಟು ಹಾಕಬಾರ್ದು. ಕುದಿ ಹತ್ತಕ್ಕೂ ಮುಂಚೆ ಹಿಟ್ಟು ಹಾಕಿದ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಸೊ ಕುದಿ ಹತ್ತೋ ತನಕ ವೆಯ್ಟ್ ಮಾಡಿ ಆಮೇಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಈಗ ಕುದಿ ಹತ್ತುತ್ತಾ ಇದೆ. ಈಗ ಸ್ವಲ್ಪನೇ ಹಿಟ್ಟು ಹಾಕ್ಕೊಳ್ಬೇಕು. ನಿಮಗೇನಾದ್ರು ಅಳತೆ ಗೊತ್ತಾಗಿಲ್ಲ ಅಂತ ಅಂದರೆ ಪೂರ್ತಿ ಒಂದೇ ಸತಿ ಜಾಸ್ತಿ ಹಿಟ್ಟನ್ನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಚೂರು ಚೂರೇ ಎಷ್ಟು ಬೇಕೋ ಅಷ್ಟು ಫಸ್ಟು ಹಾಕ್ಕೊಂಡು ಸ್ವಲ್ಪ ಸ್ಪೂನಲ್ಲಿ ಹಾಗೇ ಡಿವೈಡ್ ಮಾಡಿ ಅದನ್ನು. ಆವಾಗ ಗೊತ್ತಾಗತ್ತೆ ನೀರು ಜಾಸ್ತಿ ಇತ್ತು ಅಂದರೆ ಹಿಟ್ಟಿನ ಅವಶ್ಯಕತೆ ಇದೆ ಅನ್ನೋದು ಗೊತ್ತಾಗತ್ತೆ. ಆಮೇಲೆ ಇನ್ನೊಂದು ಚೂರು ಬೇಕು ಅಂತ ಅಂದಾಗ ಮೇಲೇ ಉದುರಿಸ್ಕೊಳ್ಬೋದು. ಈ ಥರ ಏನು ತೊಂದರೆ ಇಲ್ಲ, ಗಂಟೇನಾಗೋದಿಲ್ಲ ಕುದಿ ಹತ್ತಿರೋದ್ರಿಂದ. ಒಂದು 5ರಿಂದ 8 ನಿಮಿಷ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಕೈ ಆಡಿಸೋ ಅವಶ್ಯಕತೆ ಏನಿರೋದಿಲ್ಲ, ಹಾಗೆ ಅದನ್ನು ಬಿಡ್ಬೋದು ಬೇಯೋದಕ್ಕೆ. ಈಗ ಒಂದು 5 ನಿಮಿಷ ಆದಮೇಲೆ ಅದನ್ನು ಹಾಗೆ ಸ್ಪೂನಲ್ಲಿ ಅಥವಾ ಸೌಟ್ನಲ್ಲಿ ಏನು ಯೂಸ್ ಮಾಡ್ಬೋದು ಅಥವಾ ಮುದ್ದೆ ಕೋಲ್ನಾದರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟದೇನಾದರೂ ಗಂಟಿತ್ತು ಅಥವಾ ಏನಾದರೂ ಹಿಟ್ಟು ಬೆಂದಿಲ್ಲ ಅಂತಂದರೆ ಎಲ್ಲ ಕಡೆಯೂ ಈವನ್ನಾಗಿ ಬೇಯುತ್ತೆ. ಆಮೇಲೆ ಈಗ ಅದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿ ಇಳಿಸ್ಕೊಂಡಿದ್ದೀವಿ. ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟದ ಒಂದು ಎರಡು ಸಣ್ಣ ಗಟ್ಟಿತ್ತು ಅಂದರೆ ಹಾಗೆ ಕೈಯಲ್ಲೇ ಪುಡಿ ಮಾಡಿದ್ರೆ ಅದೇ ಹಿಟ್ಟು ಥರ ಅಲ್ವಾ, ಹಾಗೆ ಮಿಕ್ಸ್ ಆಗಿಬಿಡುತ್ತೆ. ಈಗ ಅದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಬಿಸಿ ಇತ್ತು ಅಂತ ಹೇಳಿ ತಣ್ಣಗಾಗಕ್ಕೆ ಬಿಡಬೇಡಿ. ತಣ್ಣಗಾಯಿತು ಅಂತ ಅಂದರೆ ಚೆನ್ನಾಗಿ ನಾದ್ಕೊಳಕ್ಕೆ ಬರಲ್ಲ, ಗಟ್ಟಿ ಆಗಿಬಿಡುತ್ತೆ ಹಿಟ್ಟು. ಸೊ ಬಿಸಿ ಇದ್ದಾಗಲೇ ಅದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಹೀಗೆ ಸ್ವಲ್ಪ ಬಿಸಿ ಇದ್ದಾಗ ಏನು ಮಾಡಿ, ಸ್ವಲ್ಪ ಸ್ಪೂನಲ್ಲೇ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಆಮೇಲೆ ಯಾವಾಗ ಒಂಚೂರು ನಿಮಗೆ ಮುಟ್ಬೋದು ಅನ್ನೋ ಫೀಲ್ ಬರುತ್ತೋ ಆವಾಗ ಸ್ಪೂನ್ನ ಬಿಡಿಸ್ಬಿಟ್ಟು ಕೈನಲ್ಲೇ ಈ ಥರ ನಾದ್ಕೊಳ್ಬೋದು. ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ನಾದ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಒಂದು 5 to 10 minutes ಅದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಈ ರೀತಿ ಮಾಡೋದ್ರಿಂದ ರೊಟ್ಟಿ ತುಂಬ ಸ್ಮೂತಾಗಿ ತುಂಬ ತೆಳ್ಳಗೂ ಕೂಡ ಮಾಡ್ಕೊಳ್ಬೋದು. ಈಗ ನಾನು ರೊಟ್ಟಿನ ಉಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗೆ ತಗೊಳ್ಳಿ ಆದಷ್ಟು, ಯಾಕೊತ್ತಾ ಸಣ್ಣದಾಗಿ ಉಂಡೆ ಮಾಡಿಕೊಂಡ್ರೆ ಸ್ವಲ್ಪ ತೆಳ್ಳಗೆ ಚೆನ್ನಾಗಿ ಮಾಡ್ಕೊಂಡ್ವಿ ಅಂತ ಅಂದರೆ ರೊಟ್ಟಿ ಕೂಡ ತೆಳ್ಳಗೆ ಮೆತ್ತಗೆ ಬರುತ್ತೆ. ತುಂಬ ದಪ್ಪ ಮಾಡಿಕೊಂಡ್ರೆ ಏನಾಗುತ್ತೆ, ರೊಟ್ಟಿ ಬೇಗ ಬೇಯೋದು ಇಲ್ಲ. ಆಮೇಲೆ ಸ್ವಲ್ಪ ಬೆಂದ ಆದಮೇಲೆ, ಅಂದರೆ ರೊಟ್ಟಿ ತೆಗೆದಾದ್ಮೇಲೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ತೆಳ್ಳಗೆನೆ ರೊಟ್ಟಿ ಮಾಡ್ಕೊಳ್ಬೇಕು. ಆಮೇಲೆ ಉಂಡೆ ಮಾಡಿ ಉಜ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ ಕೆಳಗಡೆ ಸೈಡಿಗೆ ಮಾತ್ರನೇ ಹಿಟ್ಟನ್ನ ಹಾಕ್ಕೊಳ್ಬೇಕು, ಮೇಲ್ಗಡೆ ಹಿಟ್ಟನ್ನ ಹಾಕ್ಕೊಳ್ಬಾರ್ದು. ಮೇಲ್ಗಡೆ ಹಿಟ್ಟು ಹಾಕ್ಕೊಂಡ್ರೆ ಏನಾಗುತ್ತೆ, ಬೇಯೋ ಟೈಮಲ್ಲಿ ಎರಡು ಕಡೆ ಹಿಟ್ಟಿತ್ತು ಅಂತ ಅಂದರೆ ರೊಟ್ಟಿ ಮೆತ್ತಗೆ ಬರೋದಿಲ್ಲ, ಬೆಂದಾದಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಮೇಲ್ಗಡೆ ಹಿಟ್ಟು ಹಾಕ್ಕೊಳ್ಳೋದು ಬೇಡ, ಕೆಳಗಡೆ ಮಾತ್ರ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಸ್ಟಾರ್ಟಿಂಗ್ ಉಜ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಮೆತ್ತಗೆ ಉಜ್ಕೊಳ್ಳಿ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಯಾವಾಗ ಸರಿ ಆಗುತ್ತೆ, ಅಂಟ್ತಾ ಇಲ್ಲ ಅಂತ ನಿಮಗೆ ಅನಿಸುತ್ತೆ, ಆವಾಗ ನೀವು ಫಾಸ್ಟ್ ಫಾಸ್ಟಾಗಿ ಉಜ್ಕೊಳ್ಬೋದು ಈ ರೀತಿ. ಹಂಚ್ಕಾದ್ಮೇಲೆ ಹಿಟ್ಟು ಯಾವ ಸೈಡ್ ಇರುತ್ತೋ, ಅಂದರೆ ನೀವು ಹಿಟ್ಟು ಹಾಕಿ ಉಜ್ಜಿರ್ತೀರ ಆ ಸೈಡು ಮೇಲ್ ಬರೋ ರೀತಿ ರೊಟ್ಟಿನ ಹಾಕಬೇಕು. ಯಾವ ಸೈಡು ಹಿಟ್ಟು ಇರೋದಿಲ್ಲ, ಹಿಟ್ಟು ಹಾಕಿರಲ್ಲ, ಅದನ್ನು ಕೆಳಗೆ ಹೋಗೋದಕ್ಕೆ ಬಿಡಬೇಕು. ಈಗ ಇದನ್ನು ಒಂದು ಸೈಡು ಚೆನ್ನಾಗಿ ಬೇಯಬೇಕು, ಅಂದರೆ ತುಂಬ ಪೂರ್ತಿಯಾಗೂ ಬೇಯಬಾರ್ದು, ಸ್ವಲ್ಪ ಮೀಡಿಯಮ್ಮಾಗಿ ಬೆಂದ ಮೇಲೆ ಏನು ಮಾಡಬೇಕು, ಒಂದು ಬಟ್ಟೆನ ತಗೊಂಡು ಸ್ವಲ್ಪ ನೀರನ್ನ ಎದ್ದು ಮೇಲ್ಗಡೆ ಹಿಟ್ಟಿನ ಭಾಗ ಏನಿರುತ್ತಲ್ಲ ಅದನ್ನು ಈ ಥರ ಒರೆಸ್ಕೊಳ್ಬೇಕು. ಇಲ್ಲ ಅಂತ ಅಂದರೆ ಹೇಳಿದ್ನಲ್ಲ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಒಂದು ಸೈಡ್ ಏನು ಹಿಟ್ಟಿರುತ್ತಲ್ಲ ಆ ಸೈಡ್ನ ಹಿಟ್ಟುಗಳನ್ನ ಈ ಥರ ಒರೆಸ್ಕೊಳ್ಬೇಕು. ಆಮೇಲೆ ಇದನ್ನು ಉಲ್ಟಾ ತಿರುಗಿಸ್ಬೇಕು. ನೋಡಿ, ಮೇಲ್ಗಡೆ ಅರ್ಧ ಮಾತ್ರ ಬೆಂದಿದೆ, ಪೂರ್ತಿ ಬೆಂದಿಲ್ಲ. ಈಗ ಕೆಳಗಡೆ ಬೇಯಬೇಕು. ಕೆಳಗಡೆ ಬೆಂದ ಮೇಲೆ ಏನು ಮಾಡಬೇಕು, ಕೆಳಗಡೆ ಪೂರ್ತಿ ಬೇಯಿಸ್ಕೊಂಡು ಈ ಥರ ಮೇಲೆ ತಿರುವಾಕಿ ಸೈಡ್ ಸೈಡಿಗೆ ಎಲ್ಲಿ ಬೆಂದಿಲ್ಲ ನೋಡಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಂಡ್ರೆ ಸಾಕು. ಈ ಥರ ಬೇಯಿಸ್ಕೊಂಡು ತೆಗೆದಿಟ್ಕೊಂಡ್ರೆ ತುಂಬ ಮೃದುವಾಗಿ ಸಾಫ್ಟಾಗಿ ರೊಟ್ಟಿ ಬರುತ್ತೆ. ಈ ರೀತಿ ನೋಡಿ ಎಷ್ಟು ಸಾಫ್ಟಾಗಿದೆ.